ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಮೊನ್ನೆನೆ ಪ್ರೊ ಕಬಡ್ಡಿ ಪಂದ್ಯ ಪ್ರಾರಂಭವಾಗಿವೆ. ಬಟ್ ನಮ್ಮ ಬುಲ್ಸ್ ತಂಡ ಮೊದಲನೇ ಪಂದ್ಯದಲ್ಲಿ ಸೋಲನ್ನು ಅನುಭವಿಸಿದೆ. ಬಟ್ ಪ್ರದೀಪ್ ನರ್ವಾಲ್ ಅವರು ಗೆಸ್ಟ್ ಆಗಿ ಬಂದಿದ್ರು. ಅವ್ರನ್ನ ನೋಡಿ ತುಂಬಾನೇ ಸ್ವಲ್ಪ ನನಗೂ ಬೇಜಾರಾಯಿತು. ಬಟ್ ನಮ್ಮ ಬೆಂಗಳೂರು ಬುಲ್ಸ್ ಮಾಜಿ ಆಟಗಾರ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಮ್ಮ ಬುಲ್ಸ್ ಬಗ್ಗೆ ಮಾತಾಡ್ತಾರೆ, ಮತ್ತೆ ಅನ್ಸೋಲ್ಡ್ ಆಗಿದ್ರ ಬಗ್ಗೆ ಮಾತನಾಡಿದ್ರು. ಅವರು ಏನೆಲ್ಲ ಮಾತನಾಡಿದ್ರು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರದೀಪ್ ನರ್ವಾಲ್ ಅವರು ಬರ್ತಾರೆ, ಒಂದು ಹಾಸ್ಟ್ ಅನ್ನ ಮಾಡಿ ಕೊಟ್ಟು ಹೋಗ್ತಾರೆ, ಗ್ರ್ಯಾಂಡ್ ಓಪನಿಂಗ್ ಚಾಲನೆಯನ್ನ ಕೊಡ್ತಾರೆ. ಹೇಳ್ತಾರೆ, ಯಾವ ಕಾರಣಕ್ಕಾಗಿ ನೀವು ಅನ್ಸೋಲ್ಡ್ ಆದ್ರಿ, ಮತ್ತೆ ನಿಮ್ಗೆ ಇನ್ನೂ ಕಬಡ್ಡಿಯಲ್ಲಿ ಭಾಗವಹಿಸಬೇಕು ಅಂತ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳ್ತಾರೆ. ನನಗೆ ಇಂಟ್ರೆಸ್ಟ್ ಇಲ್ಲದೆ ಇಲ್ಲ ಅಂದ್ರೂ ಕೂಡ ನಾನು ಅಭಿಮಾನಿಗಳಿಗೋಸ್ಕರ ಆಡ್ಬೇಕಂತ ನನಗೆ ಆಸೆ ಇತ್ತು. ಅವ್ರಿಗೆ ಎಲ್ಲೋ ಒಂಚೂರು ಡಿಸ್ಮೋಟಿವೇಟ್ ಮಾಡಿದೆ. ಕಳೆದ ಸೀಸನ್ ಅಲ್ಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಲಿಲ್ಲ. ಅದೇ ನಾನು ಮಾಡಿರೋ ದೊಡ್ಡ ತಪ್ಪು. ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ಕೊತಾ ಇದ್ದೀನಿ ಅಂತ ಪ್ರದೀಪ್ ನರ್ವಾಲ್ ಅವರು ಹೇಳ್ತಾರೆ. ಅಲ್ಲದೆ ಬೆಂಗಳೂರು ಬುಲ್ಸ್ ತಂಡ ನನಗೆ ಒಂದು ಅವಕಾಶ ನೀಡಿತ್ತು, ಅದನ್ನು ನಾನು ಅಷ್ಟೊಂದು ಚೆನ್ನಾಗಿ ಉಪಯೋಗಿಸೋಕೆ ಬರಲಿಲ್ಲ. ಬಟ್ ಅಭಿಮಾನಿಗಳಿಗೋಸ್ಕರ ನಾನು ಇನ್ನೂ ಆಡ್ಬೇಕಂತ ನನಗೆ ಆಸೆ ಇದೆ. ಬಟ್ ನನ್ನ ವೈಯಕ್ತಿಕವಾಗಿ ನನಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ, ಸಾಕು ನನಗೆ ಹೊಸ ಹೊಸ ಆಟಗಾರರು ಬರಲಿ, ಆದರೆ ನನ್ನ ಫ್ಯಾನ್ಸ್ಗಳಿಗೋಸ್ಕರ ನಾನು ಆಡಬೇಕಿತ್ತು ಅಂತ ನನಗೆ ಆಸೆ ಆಗ್ತಾ ಇದೆ ಅಂತ ಪ್ರದೀಪ್ ನರ್ವಾಲ್ ಅವರು ಈ ಒಂದು ಪ್ರೊ ಕಬಡ್ಡಿ ಸೀಸನ್ 12 ಚಾಲನೆ ಸಿಕ್ಕಾಗ ಅವ್ರನ್ನ ಗೆಸ್ಟ್ ಆಗಿ ಕರೆಸಿದ್ರು. ಆ ಒಂದು ಸಂದರ್ಭದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.